Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಂಭ್ರಮದ ಸಮಯದಲ್ಲಿ ಕಣ್ಣೀರಾಕಬೇಡ, ದುಃಖದ ಸಮಯದಲ್ಲಿ ನಗಲೇಬೇಡ, ಕೈ ಹಿಡಿದು ನಡೆಸಿರುವುದನ್ನು ನಡೆಸಿದವರನ್ನು ಕಡೆಗಣಿಸಬೇಡ, ಕೈ ಮೀರಿ ಹೋದವರನ್ನು ನೆನೆಯಬೇಡ, ಉತ್ತಮರ ಮನವ ನೋಯಿಸಬೇಡ, ಉಳ್ಳವರೆಂದು ಸ್ನೇಹ ಬಯಸಬೇಡ, ಅವರ ಹತ್ರ ಇದೆ ಅಂತ ಸ್ನೇಹ ಬಯಸಬೇಡ, ಆತ್ಮೀಯರೆದುರು ಕೈ ಚಾಚಬೇಡ, ಶತ್ರುವಿನ ಮುಂದೆ ತಲೆಬಾಗಬೇಡ, ಏನೇ ಕಷ್ಟ ಬಂದರೂ ತಾಳ್ಮೆಗೆಡಬೇಡ. ಗೊತ್ತಾಯ್ತಾ? ಪರಮಾತ್ಮನ ಸ್ಮರಣೆ ಎಂದಿಗೂ ಬಿಡಬೇಡ. ಎಷ್ಟು ಚೆನ್ನಾಗಿದೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಮ್ಮ ಪ್ರಧಾನಮಂತ್ರಿ, ನೆಚ್ಚಿನ ಪ್ರಧಾನಮಂತ್ರಿ, ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ, ನಮ್ಮ ಇಡೀ ಪ್ರಪಂಚಕ್ಕೇ ನೆಚ್ಚಿನ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರಿಗೆ ಎಪ್ಪತ್ತೈದು ವರ್ಷ ತುಂಬಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಶುಭಾಶಯಗಳನ್ನು ನಮ್ಮ Hebbalalu srichakra mata ತಿಳಿಸುತ್ತೆ. ಅವರಿಂದ ಏನೇನು ಪಾಠ ಕಲಿಬೋದು, ಏನೇನು ಕಲ್ತ್ಕೋಬೋದು ಅವರು ಸಾಧನೆ ಅನ್ನೋದನ್ನು ತಿಳ್ಕೊಳ್ಳೋಣ. ಪ್ರಧಾನಿ ನರೇಂದ್ರ ನರೇಂದ್ರ ಮೋದಿ ಎಪ್ಪತ್ತೈದು ವರ್ಷಗಳನ್ನು ಪೂರೈಸುತ್ತಿರುವ ಈ ಸಂದರ್ಭದಲ್ಲಿ ಅವರು ಇಲ್ಲಿಯ ತನಕ ತುಳಿದ ಹಾದಿ, ಮಾಡಿದ ಸಾಧನೆ ಮತ್ತು ರೂಪಿಸಿಕೊಂಡ ವ್ಯಕ್ತಿತ್ವವನ್ನು ಪರಿಗಣಿಸಿ ನಾವೇನು ಕಲಿಯಬಹುದು, ಅವರ ವ್ಯಕ್ತಿತ್ವದಿಂದ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಪಾಠಗಳೇನು, ಅವರಿಂದ ಒಟ್ಟಾರೆ ನಾವು ಪಡೆಯಬಹುದಾದ ಜೀವನ ದ್ರವ್ಯಗಳೇನು, ಸಾಧಕರ ಮತ್ತು ಯಶಸ್ವಿ ವ್ಯಕ್ತಿಗಳ ಬದುಕನ್ನು ಇಟ್ಟುಕೊಂಡು ವಿದ್ಯಾರ್ಥಿಗಳ ಪಾಠವನ್ನು ಕಲಿಯುವಂತೆ, ಕಲಿತದ್ದನ್ನು ವಿಶ್ಲೇಷಿಸುವಂತೆ ನಾವು ಈ ರೀತಿ ಕಸರತ್ತನ್ನು ಮಾಡಬಹುದಾ ನೋಡೋಣ. ನಮ್ಮ ಏಳಿಗೆಗೆ ನಮ್ಮ ಹಿನ್ನೆಲೆ, ಕುಟುಂಬ, ಅವರ ನೆರವು ಮುಖ್ಯವಲ್ಲ, ನಮ್ಮ ಪರಿಶ್ರಮ ಒಂದೇ. ನಮ್ಮ ತಂದೆ ತಾಯಿ ಖ್ಯಾತ ನಾಮವಿಲ್ಲದಿರಬಹುದು, ಶ್ರೀಮಂತವಿಲ್ಲದಿರಬಹುದು, ನಮ್ಮ ಕುಟುಂಬಕ್ಕೆ ಯಾವುದೇ ಖ್ಯಾತಿ ಅಥವಾ ಹೆಸರು ಇಲ್ಲದಿರಬಹುದು. ಅದ್ಯಾವವೂ ನಮ್ಮ ಸಾಧನೆ ಅಥವಾ ಯಶಸ್ಸಿಗೆ ತೊಡಕಲ್ಲ. ಮೋದಿಯವರ ಹಿನ್ನೆಲೆ, ಕುಟುಂಬದ ಸ್ಥಾನಮಾನವನ್ನು ಗಮನಿಸಿದರೆ ಅವರು ಪ್ರಧಾನ ಪ್ರಧಾನಿ ಪಟ್ಟಕ್ಕೆ ಏರಲೇಬಾರದು. ಅವರಿಗೆ ಯಾವ ಹಿಂಭಾಗ, ಅವರಿಗೆ ಯಾವ ಇದಿದೆ, ಬೆನ್ನೆಲುಬಿದೆ? ಬೆನ್ನೆಲುಬು ಅವರಿಗೆ ಇಲ್ಲ. ಬೆನ್ನೆಲುಬೆ ಇಲ್ಲದೇ ಇದ್ರೂ ಅವರು ಪ್ರಧಾನಿ ಆದರು. ಗೊತ್ತಾಯ್ತಾ? ಯಾವ ದೊಡ್ಡ ವ್ಯಕ್ತಿ ಅಂದರೆ ದುಡ್ಡಿನಲ್ಲಿ ದೊಡ್ಡ ವ್ಯಕ್ತಿ ಇಲ್ಲ, ಆದರೆ ಸಾಧನೆಯಲ್ಲಿ ದೊಡ್ಡ ವ್ಯಕ್ತಿ ಅವರು. ಹೌದಾ? ಅಷ್ಟಕ್ಕೂ ಅವರು ಬಾಲ್ಯದಲ್ಲಿ ರೈಲು ನಿಲ್ದಾಣದಲ್ಲಿ ಚಹಾ ಮಾರುತ್ತಿದ್ದರು. ಅವರ ನಿಷ್ಠೆ, ಪರಿಶ್ರಮ, ಶ್ರದ್ಧೆ ಅವರು ಎತ್ತರಕ್ಕೆ ಅವ್ರನ್ನ ತಂದಿದೆ. ನಿಮ್ಮಲ್ಲಿ ಏನಿದೆ ಎಂಬುದನ್ನು ನೀವು ತೋರಿಸದಿದ್ದರೆ ಅದು ಬೇರೆಯವರಿಗೆ ಗೊತ್ತಾಗುವುದಿಲ್ಲ. ನಿಮ್ಮ ಸಾಧನೆಯನ್ನು ತೋರಿಸ್ಬೇಕು. ಸಾಧನೆ ತೋರಿಸದೇ ಇದ್ದರೆ ಈಗ ಗೊತ್ತಾಗಲ್ಲ. ಬಾಲ್ಯದಿಂದಲೂ ಮೋದಿಯವರು ಮುಂಗಾಲಪುಟಕ್ಕೆ ಸ್ವಭಾವದವರು.
ಪುಟಿಕೆ ಸ್ವಭಾವದವರು. ಹತ್ತು ಜನರ ಮಧ್ಯೆ ತಮ್ಮ ಇರುವಿಕೆ ಬೇರೆಯವರ ಗಮನಕ್ಕೆ ಬರುವಂತೆ ಆಕರ್ಷಿಸುವವರು. ರಾಜಕೀಯಕ್ಕೆ ಬರುವುದಕ್ಕಿಂತ ಮುನ್ನವೇ ಈ ಗುಣ ಅವರಲ್ಲಿತ್ತು. ಸಂದರ್ಭಕ್ಕೆ ತಕ್ಕಂತೆ ತಮ್ಮ ಉಪಸ್ಥಿತಿಯ ಅನುಭವ ಬೇರೆಯವರಿಗೆ ತಿಳಿಯುವಂತೆ ಮಾಡುವುದರಲ್ಲಿ ಅವರದು ಎತ್ತಿದ ಕೈ. ಅದನ್ನು ಅವರು ಇಂದಿಗೂ ಮುಂದುವರಿಸಿಕೊಂಡು ಬಂದಿದ್ದಾರೆ. ನಮ್ಮ ಬಂಡವಾಳ ಬಂಡವಾಳವನ್ನು ನಾವು ಹೇಳದಿದ್ದರೆ ಬೇರೆಯವರು ನಮ್ಮ ಬಗ್ಗೆ ಪ್ರಚಾರ ಮಾಡುವುದಿಲ್ಲ. ಆರಂಭದಲ್ಲಿ ನಮ್ಮ ತುತ್ತೂರಿಯನ್ನು ನಾವೇ ಓದಬೇಕು ಓದಬೇಕು ಗೊತ್ತಾಯ್ತಾ? ನಾವು ಯಶಸ್ವಿಯಾದ ಬಳಿಕ ಆ ಕೆಲಸವನ್ನು ಬೇರೆಯವರು ಬೇಡ ಎಂದು ಮಾಡುತ್ತಾರೆ. ಬೇಡ ಅಂದ್ರೆ ನಾವು ಮಾಡ್ತಾರೆ ಅಂದರೆ ನಾವು ಅದರ ತನಕ ಮಾಡಲೇಬೇಕು. ನೀವು ಮಹತ್ತರವಾದದನ್ನು ಸಾಧಿಸುವ ತನಕ ನಿಮ್ಮ ನಿಮ್ಮತ್ತ ಯಾರೂ ನೋಡುವುದಿಲ್ಲ. ಮೋದಿಯವರು ವಿದ್ಯಾಭ್ಯಾಸ ಮುಗಿಸಿದ ಬಳಿಕ ಆರ್ ಎಸ್ ಅನ್ನು ಸೇರಿದಾಗ ಅವರು ಸಾಮಾನ್ಯ ಕಾರ್ಯಕರ್ತರಾಗಿದ್ದರು. ತಮಗೆ ವಹಿಸಿದ ಜವಾಬ್ದಾರಿಯನ್ನು ಸಮರ್ಥವಾಗಿ ಮಾಡಿ ಮುಗಿಸುತ್ತಿದ್ದರು. ಸಂಘ ವಹಿಸಿದ ಹೊಣೆಗಾರಿಕೆಯನ್ನು ಎರಡು ದಶಕಗಳ ಕಾಲ ನಿಷ್ಠೆಯಿಂದ ಮಾಡಿದರು. ಅವರಿಗೆ ಒಂದು ಬ್ರೇಕ್ ಸಿಕ್ಕಿರಲಿಲ್ಲ. ಅವರು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮತ್ತು ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾದರು. ಅವರತ್ತ ಯಾರ ಗಮನವೂ ಹರಿಯದಿರಲಿಲ್ಲ ಮತ್ತು ಕೇಂದ್ರದಲ್ಲೂ ಅವರ ಅಸ್ತಿತ್ವಕ್ಕೆ ಪ್ರಕಟಗೊಂಡಿರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿವರೆಗೆ ಬಿಜೆಪಿಯು ಕಾರ್ಯಕರ್ತರಿಗೂ ಅವರು ಅಷ್ಟೇನೂ ಪರಿಚಿತರಾಗಿರಲಿಲ್ಲ. ನನಗಿಂತ ನಾನು ನಂಬಿಕೆ ನಂಬಿದ ನಂಬಿಕೆ ಸಿದ್ಧಾಂತ ಮುಖ್ಯ. ಮೋದಿಯವರು ಸಂಘದ ಪೂರ್ಣಾವಧಿ ಕಾರ್ಯಕರ್ತರಾಗಿ ಸೇರಿಕೊಂಡು ನಂತರ ತಮ್ಮ ವೈಯಕ್ತಿಕವನ್ನೆಲ್ಲ ತ್ಯಜಿಸಿ ತಾವು ನಂಬಿದ ಧ್ಯೇಯ, ನಂಬಿಕೆ ಮತ್ತು ಸಿದ್ಧಾಂತಗಳಿಗೆ ಸಮರ್ಪಿಸಿಕೊಂಡರು. ಸಂಘದ ಸಿದ್ಧಾಂತವೇ ಅವರ ಸಿದ್ಧಾಂತವಾಯಿತು. ಜೀವನದಲ್ಲಿ ಮಹತ್ತರವಾದ ಸಾಧನೆಗೈದವರೆಲ್ಲರೂ ಸೈದ್ಧಾಂತಿಕವಾಗಿ ಸೈದ್ಧಾಂತಿಕವಾಗಿ ಗಟ್ಟಿ ಬುನಾದಿ ಹೊಂದಿದವರೇ. ಮೋದಿಯವರು ಈ ಸೈದ್ಧಾಂತಿಕ ಭೂಮಿಯಲ್ಲಿ ತಮ್ಮ ವ್ಯಕ್ತಿತ್ವ ಬೆಳೆಸಿಕೊಂಡವರು. ಒಂದು ಹಂತದಲ್ಲಿ ನಿಮ್ಮನ್ನು ಎಲ್ಲರೂ ಪೂರ್ತಿ ಕಡೆಗಣಿಸಿದಾಗ ಎಲ್ಲವೂ ಮುಗಿದು ಹೋಯಿತು ಎಂದು ಭಾವಿಸಬಾರದು. ಕೇತುಬಾಯ್ ಕೇಶುಭಾಯ್ ಪಟೇಲರು ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದಾಗ ಅವರಿಗೆ ಮೋದಿಯವರು ಸಾಮರ್ಥ್ಯದ ಬಗ್ಗೆ ಭಯವಿತ್ತು. ಮೋದಿ ಗುಜರಾತ್ ಬಿಜೆಪಿ ವ್ಯವಹಾರದಲ್ಲಿ ಹಸ್ತಕ್ಷೇಪ ಮಾಡುತ್ತಾರೆ ಎಂದು ಆರೋಪಿಸಿ ಅವರನ್ನು ದೂರ ಇಡುವಂತೆ ಹೈಕಮಾಂಡ್ ಮೇಲೆ ಒತ್ತಡ ಹೇರಿದರು. ಕೇಶುಭಾಯ್ ಮುಖ್ಯಮಂತ್ರಿಯಾಗಿ ಇರುವಷ್ಟು ಕಾಲ ಮೋದಿ ಗುಜರಾತಿಗೆ ಕಾಲಿಟ್ಟಿರಲಿಲ್ಲ. ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದ ನಂತರ ಅಲ್ಪಕಾಲ ಸುರೇಶ್ ಮೆಹ್ತಾ ಮುಖ್ಯಮಂತ್ರಿಯಾದರು. ಆಗಲೂ ಅವರು ಗುಜರಾತಿಗೆ ಹೋಗಿರಲಿಲ್ಲ. ಮುಖ್ಯಮಂತ್ರಿಯಾಗುವಂತೆ ಪಕ್ಷದ ಹೈಕಮಾಂಡ್ ಸೂಚಿಸಿದಾಗಲೇ ಅವರು ಗುಜರಾತ್ ಪ್ರವೇಶಿಸಿದ್ದು. ಜನರ ಟೀಕೆಗೆ ತುತ್ತಾಗದೆ, ಸತ್ವ ಪರೀಕ್ಷೆಗೊಳಗಾಗದೆ ಯಾರೂ ನಿಮ್ಮನ್ನು ಒಪ್ಪಿಕೊಳ್ಳುವುದಿಲ್ಲ. ನಾಳೆ ಇವರೇ ನಿಮ್ಮ ನಾಯಕರು ಎಂದು ಹೈಕಮಾಂಡ್ ಹೇಳಿದ ಮಾತ್ರಕ್ಕೆ ಜನ ನಿಮ್ಮನ್ನು ನಾಯಕನೆಂದು ಒಪ್ಪಿಕೊಳ್ಳುವುದಿಲ್ಲ. ಆಭರಣವಾಗುವಾಗ ಬಂಗಾರವನ್ನು ಬೆಂಕಿಯಲ್ಲಿ ಅದ್ದಬೇಕಾಗುತ್ತದೆ. ಇಂತಹ ಪರೀಕ್ಷೆಗೆ ಒಳಪಡಿಸಿದಾಗ ನೀವು ಹೇಗೆ ವ್ಯವಹರಿಸುತ್ತೀರಿ ಎಂಬುದನ್ನು ಜನ ನೋಡಿ ನಿಮ್ಮ ಸಾಮರ್ಥ್ಯವನ್ನು ಅಳೆಯುತ್ತಾರೆ. ಗೋಧ್ರಾ ನರಮೇಧಯಾದ ವಾದಾಗ ಮೋದಿಯವರು ಇನ್ನಿಲ್ಲ ಇನ್ನಿಲ್ಲದೆ ಟೀಕೆಗೆ ನಿಂದನೆಗೆ ಗುರಿಯಾದರು. ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಯದದ್ದೇ ಸೋಜಿಗೆ ಸೋಜಿಗ. ಎಲ್ಲ ದಡಕಿಗಳನ್ನು ಅನುಭವಿಸಿದ ನಂತರವೇ ಜನ ಅವರನ್ನು ಒಬ್ಬ ನಾಯಕ ಎಂದು ಒಪ್ಪಿಕೊಂಡರು. ಏನೂ ಸಿಗದಿದ್ದಾಗ ಕೊನೆ ಅಸ್ತ್ರವಾಗಿ ಜನ ನಿಮ್ಮ ಚಾರಿತ್ರ ಹರಣಕ್ಕೆ ಮುಂದಾಗುತ್ತಾರೆ. ಅದಕ್ಕೆ ಜಗ್ಗಬಾರದು. ಟೀಕೆಗೆ ಜಗ್ಗದಿದ್ದಾಗ ಜನ ನಿಮ್ಮ ಚಾರಿತ್ರ್ಯಹರಣ ಮಾಡುತ್ತಾರೆ. ಮೋದಿಯವರ ವಿಷಯದಲ್ಲೂ ಇದೇ ಆಯಿತು. ತಾನು ಅವಿವಾಹಿತ ಎಂದು ಹೇಳಿಕೊಳ್ಳುವ ಮೋದಿಯವರು ಮದುವೆಯಾಗಿ ಹೆಂಡತಿಯನ್ನು ಬಿಟ್ಟಿದ್ದಾರೆ ಎಂದು ಪ್ರಚಾರ ಮಾಡಲಾಯಿತು. ಹೆಂಗಸರ ಸಮಸ್ಯೆ ಗೊತ್ತಿದ್ದವರು ದೇಶದ ಪ್ರಧಾನಿಯಾಗಲು ಲಾಯಕ್ಕಲ್ಲ ಎಂದು ಬೋಧಿಸಿದರು. ಆದರೆ ಅವರು ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳಲಿಲ್ಲ. ವೈಯಕ್ತಿಕ ಹಿತಾಸಕ್ತಿಗಿಂತ ರಾಷ್ಟ್ರಹಿತ ಮುಖ್ಯ. ಮೋದಿಯವರು ದೊಡ್ಡ ಪ್ಲಸ್ ಪಾಯಿಂಟ್ ಅಂದರೆ ಅವರು ತಮ್ಮ ಕುಟುಂಬದವರನ್ನು ರಾಜಕೀಯ ಮತ್ತು ಅಧಿಕಾರದಲ್ಲಿ ಪಡಸಾಲೆಯಿಂದ ದೂರ ಇಟ್ಟಿರುವುದು. ಕುಟುಂಬ ರಾಜಕಾರಣ ಅವರ ಪದಕೋಶ ಮತ್ತು ಪಿತೃಕೋಶದಲ್ಲಿ ಇಲ್ಲವೇ ಇಲ್ಲ. ಅವರಿಗೆ ಪಿತೃ ಪಿತೃಕೋಶವೂ ಇಲ್ಲ ಬಿಡಿ. ಅವರಿಗೆ ತಮ್ಮ ಎನ್ನುವ ಒಂದು ಸಂ ಸಂಸಾರ ಮನೆ ಇಲ್ಲ, ಸಂಬಂಧಿಕರ ಕಾಟವಿಲ್ಲ. ಮೋದಿ ಹಣ ಒಡೆಯುತ್ತಾರೆ, ಮೋದಿ ಭ್ರಷ್ಟ ಎಂದು ಯಾರೂ ಬೊಟ್ಟು ಮಾಡಲಾರರು, ಮಾಡಿದರೂ ಯಾರೂ ನಂಬಲಾರರು. ಚೌಕಿದಾರ ಚೋರ್ ಹೈ ಎಂದು ರಾಹುಲ್ ಗಾಂಧಿ ಹೇಳಿದರು, ಯಾರೂ ನಂಬಲಿಲ್ಲ. ಉನ್ನತ ಸ್ಥಾನಕ್ಕೇರಿದ ನಂತರ ಅಲ್ಲಿಯೇ ಇರಲು ಸದಾ ಪರ್ಫಾರ್ಮ್ ಮಾಡಬೇಕು, ಎಣಗಬೇಕು. ಮೋದಿಯವರೇ ದೊಡ್ಡ ತಾಕತ್ತು. ಅವರ ಕ್ರಿಯಾಶಿ ಕ್ರಿಯಾಶೀಲತೆ. ಅವರ ದಿನಕ್ಕೆ ಹದಿನೆಂಟು ಗಂಟೆ ಕೆಲಸ ಮಾಡುತ್ತಾರೆ. ಇಲ್ಲಿ ತನಕ ಒಂದು ದಿನ ರಜಾ ತೆಗೆದುಕೊಂಡಿಲ್ಲ. ಆದರೂ ವಿರಮಿಸುವುದಿಲ್ಲ, ಬೇರೆಯವರಿಗೂ ವಿರಮಿಸಲು ಬಿಡುವುದಿಲ್ಲ. ಸದಾ ಕೆಲಸ ಕೆಲಸ, ಕಠಿಣ ಪರಿಶ್ರಮ ಮತ್ತು ದುಡಿಮೆಯಿಂದ ಸುಸ್ತಾಗುವುದಿಲ್ಲ. ಅದು ಅಪರಿಮಿತವಾದ ಸಮಾಧಾನ ಸಂತೃಪ್ತಿಯನ್ನು ಕೊಡುತ್ತದೆ ಎಂಬುದು ಅವರ ಕಾಯಕ ಸಿದ್ಧಾಂತ. ಅದೇ ಅವರನ್ನು ಜಾಗ ಆ ಜಾಗದಲ್ಲಿಟ್ಟಿದೆ. ಜನರು ನಮ್ಮನ್ನು ಮೆಚ್ಚಲು ಬಲವಾದ ಕಾರಣಗಳಿರಬೇಕು. ಜನ ಯಾರನ್ನು ಸುಖಾಸುಮ್ಮನೆ ಇಷ್ಟಪಡುವುದಿಲ್ಲ. ನಾಯಕನೆಂದು ಒಪ್ಪಿಕೊಳ್ಳುವಾಗ ಅವರಲ್ಲಿ ಹಲವಾರು ಗುಣಲಕ್ಷಣಗಳನ್ನು ನೋಡುತ್ತಾರೆ. ಸಂತೆಯಲ್ಲಿ ದನವನ್ನು ಖರೀದಿಸುವಾಗ ಅದರ ಹುಲ್ಲು ಕೊಂಬು ಹಲ್ಲು ಕೊಂಬು ನೋಡುವಂತೆ ತಮ್ಮ ನಾಯಕನಲ್ಲಿ ಕೂಡ ವಿಶಿಷ್ಟ ಗುಣ ಸಾಮರ್ಥ್ಯಗಳನ್ನು ನೋಡುತ್ತಾರೆ. ನಿಶ್ಚಿತವಾಗಿ ಮೋದಿಯವರಲ್ಲಿ ಅಂಥ ಅನೇಕ ಗುಣಗಳಿರಬೇಕು. ಅವರು ಯಾವುವು ಎಂಬುದನ್ನು ನಿಮಗೆ ನಮಗೆ ಗೊತ್ತಿದೆ ಅಲ್ವಾ? ಸದಾ ನಮ್ಮ ಪರ ಹೋರಾಡುವ ಬಲಿಷ್ಠ ತಂಡ ಕಟ್ಟುವುದು. ಮೋದಿಯವರು ಪ್ರಧಾನಿಯಾಗಿದ್ದಾಗ ಮಾತ್ರವಲ್ಲ, ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗಲೂ ಬಲಿಷ್ಠ ತಂಡ ರಚನೆಯಲ್ಲಿ ಅವರಿಗೆ ನಂಬಿಕೆ. ತಮ್ಮ ಆಶ್ ಆಶಯ ಧ್ಯೇಯಗಳಿಗೆ ಅನುಗುಣವಾಗಿ ಕೆಲಸ ಮಾಡುವ ಪ್ರಾಮಾಣಿಕ ನಿಷ್ಠಾವಂತ ತಂಡ ರಚಿಸಿ ಅವರಿಗೆ ಹೊಣೆಗಾರಿಕೆ ನೀಡುವುದು ಅವರ ಕಾರ್ಯಶೈಲಿ. ಎಲ್ಲ ಕೆಲಸಗಳನ್ನು ನಮಗೆ ಮಾಡಲು ಸಾಧ್ಯವಾಗುವುದಿಲ್ಲ. ನಮ್ಮ ಸುತ್ತ ಯೋಗ್ಯರನ್ನು ಇಟ್ಟುಕೊಳ್ಳದಿದ್ದರೆ ಅಯೋಗ್ಯರೇ ತುಂಬಿಕೊಳ್ಳುತ್ತಾರೆ. ಯಾರನ್ನು ಎಲ್ಲಿಡಬೇಕೋ ಅಲ್ಲಿಯೇ ಇಡಬೇಕು. ಸಮರ್ಥರನ್ನು ಗುರುತಿಸಿ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೆಲಸಕ್ಕೆ ಹೆಚ್ಚಿದರೆ ನಿಶ್ಚಿತ ಫಲಿತಾಂಶ ಪಡೆಯಬಹುದು. ಇದರಲ್ಲಿ ಮೋದಿ ಪರಿಣಿತರು. ಕಠಿಣ ನಿರ್ಧಾರ ತೆಗೆದುಕೊಳ್ಳಲು ಹಿಂದೇಟು ಹಾಕಬಾರದು. ಇದು ಮೋದಿಯವರು ತುರ್ಪು. ಮೋದಿಯವರ ಜಾಗದಲ್ಲಿ ಯಾರೇ ಪ್ರಧಾನಿಯಾದರೂ ನೋಟು ರದ್ದಿಸಿ, ಜಿ ಎಸ್ ಟಿ ಜಾರಿ, ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ, ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮುಂತಾದ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಪುಲ್ವಾಮಾ ದಾಳಿಯಾದಾಗ ಪಾಕಿಸ್ತಾನದ ವಿರುದ್ಧ ಪ್ರತಿದಾಳಿಗೆ ಮುಂದಾದರು. ಚೀನಾ ಗಡಿಯಲ್ಲಿ ಕ್ಯಾತೆ ತೆಗೆದು ತೆಗೆದಾಗ ಗುಂಡಿನಿಂದಾಗಲಿ ಉತ್ತರ ನೀಡಿದರು. ನಾಯಕನಾದವನು ಕಠಿಣ ನಿರ್ಧಾರ ತೆಗೆದುಕೊಳ್ಳಲು ಹೆದರಬಾರದು. ಮೋದಿಯವರನ್ನು ಯಾರೂ ಎದುರಿಸಲು ಎದುರಿಸಲು ಸಾಧ್ಯವಿಲ್ಲ. ಕೆಲವು ನಿರ್ಧಾರಗಳು ಸರಿ ಎನಿಸಿರಬಹುದು, ತಪ್ಪಾಗಬಹುದು. ಹಾಗೆ ನಿರ್ಧಾರವನ್ನೇ ತೆಗೆದುಕೊಳ್ಳದಿರುವುದು ನಾಯಕತ್ವದ ಲಕ್ಷಣವಲ್ಲ. ಪ್ರತಿಕೂಲ ಪರಿಸ್ಥಿತಿಯನ್ನು ನಮ್ಮ ಲಾಭಕ್ಕೆ ಬಳಸಿಕೊಳ್ಳಬೇಕು.
ಮೋದಿಯವರು ಮೊದಲ ಅವಧಿಯ ಕೊನೆಯಲ್ಲಿ ಅವರ ಆಡಳಿತದ ಬಗ್ಗೆ ಕೆಲವು ಅಪಸ್ವರಗಳು ಕೇಳಿ ಬದಲ ಬರಲಾರಂಭಿಸಿದವು. ಪುಲ್ವಾಮಾದಲ್ಲಿ ಸಂಭವಿಸಿದ ಉಗ್ರರ ದಾಳಿಯ ನಂತರ ಮೋದಿಯವರು ನಡೆದುಕೊಂಡ ರೀತಿಯಿಂದ ಸಂಪೂರ್ಣ ಚಿತ್ರಣವೇ ಬದಲಾಗಿ ಹೋಯಿತು. ಈ ಘಟನೆಯ ಛಾಯೆ ಚುನಾವಣೆಯ ಮೇಲೂ ಆಯಿತು. ಇದು ಮೋದಿಯವರಿಗೆ ವರದಾನವಾಗಿ ಪರಿಣಮಿಸಿತು. ಚಾಯ್ ವಾಲಾ ಎಂದು ಅವರನ್ನು ಕಾಂಗ್ರೆಸ್ ನಾಯಕರೊಬ್ಬರು ಜರಿದಾಗ ಅವರನ್ನು ಅವರು ಚುನಾವಣಾ ಅಸ್ತ್ರವನ್ನಾಗಿ ಮಾಡಿಕೊಂಡರು. ಚೌಕಿದಾರ ಚೋರ್ ಹೈ ಎಂದು ರಾಹುಲ್ ಗಾಂಧಿ ನಿಂದಿಸಿದಾಗ ತಮ್ಮನ್ನು ಬೆಂಬಲಿಸುವ ಎಲ್ಲರಿಗೂ ಹೆಸರಿನ ಮುಂದೆ ಚೌಕಿದಾರ ಎಂದು ಸೇರಿಸಿಕೊಳ್ಳುವಂತೆ ಹೇಳಿದರು. ಆಟದ ನಿಯಮಗಳನ್ನು ಬದಲಿಸುವುದು ಸಾಧ್ಯವಾಗದಿದ್ದರೆ ಆಟವನ್ನೇ ಬದಲಿಸಬೇಕು. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗಳಲ್ಲಿ ಪ್ರತಿಪಕ್ಷಗಳೆಲ್ಲ ಜಾತಿ, ಧರ್ಮ, ಪ್ರಾದೇಶಿಕತೆ, ವೋಟು ಬ್ಯಾಂಕು ರಾಜಕಾರಣ ಇದೇ ಮುಂತಾದ ಚವ್ವಿತ ಚರ್ವಣ ವಿಷಯಗಳನ್ನು ಇಟ್ಟುಕೊಂಡು ಚುನಾವಣೆ ಸೆಣಸುವ ಲೆಕ್ಕಾಚಾರದಲ್ಲಿದ್ದಾರೆ. ಮೋದಿಯವರು ಸಾಂಪ್ರದಾಯಿಕ ಚುನಾವಣೆಯ ಪಟ್ಟಗಳನ್ನು ಬಿಟ್ಟು ಪಾಶ್ಚಾತ್ಯ ದೇಶಗಳಲ್ಲಿ ಇರುವಂತೆ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಗೆ ಮತ ನೀಡುವಂತೆ, ಒಬ್ಬ ನಾಯಕನಿಗೆ ಮತ ನೀಡುವಂತೆ, ಬಲಿಷ್ಠ ಮತ್ತು ಸಮರ್ಥ ನಾಯಕತ್ವಕ್ಕೆ ಮತ ನೀಡುವಂತೆ ದೇಶವಾಸಿಗಳಿಗೆ ಕರೆ ಕೊಟ್ಟರು. ಪ್ರತಿಪಕ್ಷಗಳು ಹತ್ತಾರು ನಾಯಕರು ವರ್ಸಸ್ ಒಬ್ಬ ಮೋದಿ ಎಂ ಎಂಬಂಥ ಅಖಾಡದಲ್ಲಿ ನಿಸ್ಸಂದೇಹವಾಗಿ ಮೋದಿಯವರನ್ನೇ ಬೆಂಬಲಿಸುವುದು ಮತದಾರರ ಸಹಜ ಆಯ್ಕೆಯಾಯಿತು. ನಿಯಮಗಳ ಬದಲು ಆಟವನ್ನೇ ಬದಲಿಸಿದ್ದರು. ತನ್ನ ತಲೆಯಲ್ಲಿರುವುದನ್ನು ಜನರ ತಲೆಯೊಳಗೆ ಹಾಕುವ, ಅವರೊಳಗೆ ಹುಳು ಬಿಡುವ ಪರಿಣಾಮಕಾರಿ ಸಂವಹನಕಾರ ಮಾತ್ರ ಉತ್ತಮ ನಾಯಕನಾಗಬಲ್ಲ. ಮೋದಿಯವರ ತಾಕತ್ತಿರುವುದು ಅವರ ಸಂವಹನದಲ್ಲಿ. ತಮ್ಮ ವಿಚಾರವನ್ನು ಗೊಂದಲವಿಲ್ಲದೆ ನೇರವಾಗಿ ಜನರಿಗೆ ತಲುಪಿಸುವ ಕಲೆ ಅವರಿಗೆ ಸಿದ್ಧಿಸಿದೆ. ಲಕ್ಷೋಪಾದಿಯಲ್ಲಿ ಸೇರಿದ ಜನರನ್ನು ಮಂತ್ರ ಮುಗ್ಧಗೊಳಿಸುವುದರಲ್ಲಿ ಅವರು ನಿಷ್ಠಾ ನಿಷ್ಠಾವಂತರು. ಮಾತಿನಲ್ಲಿ ಅವರು ಯಾರನ್ನಾದರೂ ನಂಬಿಸಬಲ್ಲರು. ಹಾಗೆಂದು ಅವರ ಬಾಯಿ ಪಟಾಕಿಯಲ್ಲ. ಹೊಸ ವಿಚಾರಗಳನ್ನು ಅತ್ಯಂತ ಸಮರ್ಪಕವಾಗಿ ಜನರಿಗೆ ತಲುಪಿಸಬಲ್ಲರು. ಅವರಲ್ಲಿ ಗ್ರೇಟ್ ಕಮ್ಯುನಿಕೇಟರ್. ಅವರು ಮಾತನಾಡಿದರೆ ಇಡೀ ದೇಶವೇ ಕೇಳಿಸಿಕೊಳ್ಳುತ್ತದೆ. ಲಾಕ್ಡೌನ್ ಕಾಲದಲ್ಲಿ ದೀಪ ಬೆಳಗಿ ಎಂದು ಅವರು ಕರೆ ಕೊಟ್ಟರೆ ಇಡೀ ದೇಶವೇ ಅವರ ಮಾತನ್ನು ಆಜ್ಞೆಯಂತೆ ಪಾಲಿಸಿತು. ನಾಯಕನಾದವನಿಗೆ ಎಲ್ಲರೂ ತಲುಪುವ, ಆವರಿಸಿಕೊಳ್ಳುವ ಗುಣ ಅವಶ್ಯ. ನೀವು ಮೋದಿ ಭಕ್ತರೋ ವಿರೋಧಿಯೋ ಸಂಬಂಧವಿಲ್ಲ. ಇದು ಎಲ್ಲಿಯ ಎಲ್ಲಿಯೇ ಹೋಗಿ ಮೋದಿ ಮಾತುಗಳಲ್ಲಿ ಪ್ರ ಪ್ರಸ್ತಾಪವಾಗದೆ ಹೋಗುವುದಿಲ್ಲ. ಹೊಗಳಿದಲೂ ಅವರು ಬೇಕು, ತೆಗಳಿದಲೂ ಅವರು ಬೇಕು. ತಮ್ಮ ತಲೆಯಲ್ಲಿ ಎಲ್ಲರೂ ಮೋದಿಯ ಗೂಡು ಕಟ್ಟಿಕೊಂಡಿದ್ದಾರೆ. ಕಳೆದ ಆರು ವರ್ಷಗಳಿಂದ ಭಾರತ ಮೋದಿಯ ಮಯ, ಬೇರೆ ನಾಯಕಿಯ ನಾಯಕರು ಮಾಯ. ಮೋದಿಯವರು ಬಂದು ಲ್ಯಾಂಡ್ ಆಗುವುದಿಲ್ಲ, ತಾವು ಇಳಿದ ಲ್ಯಾಂಡನ್ನೇ ಆವರಿಸಿಕೊಳ್ಳುತ್ತಾರೆ. ಅವರು ಸದಾ ದೇಶದ ಜನರ ಜೊತೆ ಕನೆಕ್ಟ್ ಆಗುತ್ತಾರೆ. Shri Mann Ki Baat, Twitter, Facebook, Instagram ಮೂಲಕ ದೇಶವಾಸಿಗಳಿಗೆ ದಿನದಲ್ಲಿ ಹತ್ತಾರು ಸಲ ಮುಖಾಮುಖಿಯಾಗುತ್ತಾರೆ. ಅವರು ಫೇಸ್ಬುಕ್ನಲ್ಲಿ ಅತಿ ಹೆಚ್ಚು ಬೆಂಬಲಿಗರನ್ನು ಹೊಂದಿರುವ ನಾಯಕ. ನಮಗೆ ನಾವೇ ಮಾದರಿಯಾಗಬಹುದು. ಇದು ಇಂದು ಮೋದಿಯವರಿಗೆ ಮೋದಿಯವರೇ ರೋಲ್ ಮಾಡೆಲ್. ಅವರಿಗಿಂತ ದೊಡ್ಡ ಬ್ರ್ಯಾಂಡ್ ಮೌಲ್ಯ ಹೊಂದಿರುವ ನಾಯಕನಿಲ್ಲ. ಇದು ಮೋದಿಯವರು ಮೋದಿತ್ವವನ್ನು ಅನುಸರಿಸಬೇಕು. ಅವರಿಗೆ ಪೊರೆ ಕಳಚಿ ಬೇರೆ ವ್ಯಕ್ತಿಯಾಗಲು ಸಾಧ್ಯವಿಲ್ಲ. ಅವರು ತಮ್ಮನ್ನು ಆದರೆ ಮಾರ್ಪಾಡು ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅಷ್ಟು ಮಟ್ಟಿಗೆ ಬ್ರ್ಯಾಂಡ್ ಮೋದಿ ಎನ್ನುವುದು ಬಲಿಷ್ಠವಾಗಿದೆ. ಅವರು ಎಲ್ಲರನ್ನೂ ಒಗ್ಗಳುವ ಹೊಗಳುವ ನಾಯಕನಾಗಿರುವುದು ಈ ಕಾರಣದಿಂದ. ಮೋದಿಯವರ ಈ ಗುಣಗಳನ್ನು ಮೆಚ್ಚುವುದೆಂದರೆ ಬಿ ಜೆ ಪಿಯನ್ನು ಮೆಚ್ಚಿದಂತೆ ಎಂದು ಭಾವಿಸಬೇಕಿಲ್ಲ. ಅವರ ವಿರೋಧಿಗಳು ಈ ಗುಣಗಳನ್ನು ಉಳು ಅಳವಡಿಸಿಕೊಂಡು ರಾಜಕೀಯದಲ್ಲಿ ಮಾತ್ರವಲ್ಲ, ತಮ್ಮ ತ ವ್ಯಕ್ ವೃತ್ತಿಗಳಲ್ಲಿ, ಜೀವನದಲ್ಲಿ ಯಶಸ್ವಿಯಾಗಬಹುದು. ಅಷ್ಟಕ್ಕೂ ಒಬ್ಬ ವ್ಯಕ್ತಿಯಲ್ಲಿರುವ ಉತ್ತಮ ಗುಣವನ್ನು ಅಳವಡಿಸಿಕೊಳ್ಳುವುದರಲ್ಲಿ ತಪ್ಪೇನಿಲ್ಲ ಬಿಡಿ. ಹನ್ನೊಂದು ವರ್ಷಗಳ ಕಾಲ ಭಾರತಕ್ಕೆ ಧೀಮಂತ ನೇತೃತ್ವ ಕೊಟ್ಟ ದೇಶದ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರಿಗೆ ಎಪ್ಪತ್ತೈದು ಜನ್ಮದ ಎಲ್ಲರೂ ಹಾರ್ದಿಕ ಶುಭಾಶಯವನ್ನು ತಿಳಿಸೋಣ. ಗೊತ್ತಾಯ್ತಾ? ನಾವು ಯಾವುದೇ ಪಕ್ಷ ಆಗಲಿ, ಆ ಪಕ್ಷ ಆ ವ್ಯಕ್ತಿ ಅಲ್ಲ, ಅವರ ಗುಣವನ್ನು ಎಲ್ಲರೂ ಅಳವಡಿಸ್ಕೋಬೇಕು. ಆ ಅಳವಡಿಸ್ಕೊಂಡಾಗ ದೇಶ ನಿಜವಾಗಲೂ ಮುಂದುವರಿಯುತ್ತೆ ಅಂತ ಹೇಳ್ತೀವಿ. ಇವತ್ತು ನಾವು ಮೋದಿಯವರ ಬಗ್ಗೆ ತಿಳ್ಕೊಂಡು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಭಾದ್ರಪದ ಮಾಸ, ವರ್ಷ ಋತು, ಕೃಷ್ಣ ಪಕ್ಷ, ತಿಥಿ ಚತುರ್ದಶಿ, ರಾತ್ರಿ ಹನ್ನೊಂದು ಇಪ್ಪತ್ತೆಂಟು, ನಕ್ಷತ್ರ ಮಕೆ, ಬೆಳಗ್ಗೆ ಎಂಟು ಐವತ್ತೊಂದು, ಮಳೆ ಉತ್ತರಾಭಾದ್ರ ಮೂರನೇ ಪಾದ, ರಾಹುಕಾಲ ಒಂಬತ್ತು ಹದಿನಾಲ್ಕರಿಂದ ಹತ್ತು ನಲವತ್ತೈದು, ಗುಳಿಕ ಕಾಲ ಆರು ಹನ್ನೆರಡರಿಂದ ಏಳು ನಲವತ್ತ್ಮೂರು, ಯಮಗಂಡ ಕಾಲ ಒಂದು ನಲವತ್ತೇಳರಿಂದ ಮೂರು ಹದಿನೆಂಟು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸುತ್ತಿರುವವರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.